ನೆರೆ ಬಂದು ವರ್ಷಗಳು ಕಳೆದರೂ ನಿರ್ಮಾಣವಾಗದ ಸಂತ್ರಸ್ತರ ಮನೆಗೆ ಎಸಿಎಫ್ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಘಟನೆ ಕಾಗವಾಡದಲ್ಲಿ ನಡೆದಿದೆ.
ಕೃಷ್ಣಾ ನದಿ ಪ್ರವಾಹ ಪೀಡಿತ ಗ್ರಾಮದಲ್ಲಿ ಇನ್ನೂ ಕೂಡ ಪೂರ್ಣ ಪರಿಹಾರ ಸಿಗದ ಹಿನ್ನೆಲೆ ಸಂತ್ರಸ್ತರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಈ ಹಿನ್ನೆಲೆ ಕಾಗವಾಡ ತಾಲೂಕಿನ ಕುಸುನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಮೊಳವಾಡ ಗ್ರಾಮಕ್ಕೆ ಎಸಿಎಫ್ ತಂಡ ಮನೆ ಮನೆಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಎಸಿಎಫ್ನ karnataka ಉಸ್ತುವಾರಿ ಬಿಎಚ್ ಜಮಾದಾರ್ ಮತ್ತು ತಂಡದಿಂದ ಪರಿಶೀಲನೆ ನಡೆಸಲಾಗ್ತಾ ಇದೆ. ನೆರೆಪೀಡಿತ ಹಾಗೂ ಸರ್ಕಾರಿ ಯೋಜನೆಗಳ ಅವಕಾಶ ವಂಚಿತ ಫಲಾನುಭವಿಗಳ ಜೊತೆಗೆ ಸಮಾಲೋಚನೆ ನಡೆಸಿದ್ದಾರೆ. ಅವಶ್ಯಕತೆ ಇರುವವರಿಗೆ ಮನೆ ಕೊಡಿಸುತ್ತೇವೆ ಅಂತ ಇದೇ ವೇಳೆ ಅಧಿಕಾರಿಗಳು ಸಂತ್ರಸ್ತರಿಗೆ ಭರವಸೆ ನೀಡಿದ್ದಾರೆ.
ನಿಮಗೇನಾದರೂ ಆ ಯೋಜನೆಗಳು ಸಿಕ್ಕಿಲ್ಲ ಅಂತ ನಮಗೆ ಅರ್ಜಿ ಕೊಟ್ಟಿರಪ್ಪ ಅಂತಂದ್ರೆ ನಾವು ಆ ಸಂಬಂಧಪಟ್ಟ ಇಲಾಖೆಗಳಿಗೆ ಮುಟ್ಟಿಸುವಂಥ ಒಂದು ಇದು ಮಾಡ್ತೀವಿ. ಉದಾಹರಣೆಗೆ ತಗೊಳ್ಳೋಕಂತಂದ್ರೆ ವಿಧವಾ ವೇತನ, ವಿಧವೆಯರಿಗೆ ವಿಧವಾ ವೇತನ, ವೃದ್ಧರಿಗೆ ವೃದ್ಧಾಪ್ಯ ವೇತನ ಆಗಿರಲಿ, ಅಂಗವಿಕಲರಿಗೆ ಅಂಗವಿಕಲ ವೇತನ ಆಗಿರಲಿ. ಆನಂತರ ಈಗ 5 ಸರ್ಕಾರದಿಂದ ಗ್ಯಾರಂಟಿಗಳು ಕೂಡ ಬಂದಿವೆ. ಆ ಗ್ಯಾರಂಟಿಗಳು ಸಿಕ್ಕಿದಾವೋ ಇಲ್ಲೋ, ಇಂಥವು ಬಹಳಷ್ಟು ಯೋಜನೆಗಳದಾವೆ. ಮತ್ತು ಈ ಒಂದು ಮುಳುಗಡೆ ಪ್ರದೇಶಗಳಾಗಿರೋದ್ರಿಂದ ಇಲ್ಲಿ ನಿಮಗೆ ಜಮೀನುಗಳು ಕೊಟ್ಟಿದ್ದಾರೋ ಇಲ್ಲೋ ಅಥವಾ ಮನೆಗಳನ್ನು ಕೊಟ್ಟಿದ್ದಾರೋ ಇಲ್ಲೋ, ಮುಳುಗಡೆ ಪ್ರದೇಶ ಆದ ತಕ್ಷಣ ಕೊಡಬೇಕಾಗಿರುವಂಥ ಒಂದು ಇದು ಇರುತ್ತೆ. ಸೊ ಅದನ್ನು ಕೊಟ್ಟಿದ್ದಾರೋ ಇಲ್ಲೋ ಅನ್ನುವಂಥದ್ದಿತ್ತಪ್ಪ ಅಂತಂದ್ರೆ, ಒಂದು ವೇಳೆ ಕೊಟ್ಟರು ಕೂಡ ಅದು ನಿಮ್ಗೆ ವಾಸಿಸಲಿಕ್ಕೆ ಯೋಗ್ಯ ಇದೇನೋ ಇಲ್ವೋ, ಸೊ ಇದ್ರ ಬಗ್ಗೆ ನೀವು ಎಲ್ಲ ಮಾಹಿತಿ ಕೊಟ್ರಪ್ಪ ಅಂತಂದ್ರೆ ನಾವು ಸರ್ಕಾರದ ಮಟ್ಟದೊಳಗೆ ಅದನ್ನು ಮುಟ್ಟಿಸುವಂಥ ಒಂದು ಕೆಲಸ ಮಾಡ್ತೀವಿ. ಒಬ್ಬೊಬ್ಬರಾಗಿ ನೀವು ಅದನ್ನು ಹೇಳಿದ್ರಪ್ಪ ಅಂತಂದರೆ ನಮ್ಮ ತಂಡ ಇದೆ, ನಿಮ್ಮ ಅರ್ಜಿಗಳನ್ನು ತಗೊಳುತ್ತೆ. ಅರ್ಜಿಗಳನ್ನು ತಗೊಂಡು ನಾವು ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ. ಹಿರಿಯರ ಗ್ರಾಮದ ಮುಖ್ಯಸ್ಥರು ಯಾರಾದರೂ ಮಾತಾಡೋದಿದ್ರೆ ಮಾತಾಡ್ತಾರೆ.
ಇದೇ ವೇಳೆ ಎಸಿಎಫ್ನ ರಾಜ್ಯ ಉಸ್ತುವಾರಿ ಬಿಎಚ್ ಜಮಾದರ್ ಹಾಗೂ ಕಾಗವಾಡ ತಾಲೂಕಿನ ಗೌರವ ಅಧ್ಯಕ್ಷರು ಮುತ್ತಪ್ಪ ಪೂಜಾರಿ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ನಿಮ್ಗೆ ಪೆನ್ಷನ್ ನಂತರ ನಿಮ್ಮ ಮನ್ಯಾನ ಎಲ್ಲರಿಗೂ ಇದು ಬರ್ತಾ ಇದ್ದಾರೆ. ಜನತಾ ಮನಿ ರೀ, ಜನತಾ ಮನಿ ಬಂದಿಲ್ರಿ? ಇದೆ.
ಒಟ್ಟ 600.
ನಿಮ್ದೇ ಸಮಸ್ಯೆ ಐತ್ರಿ?
ಮನಿದಲ್ಲ ನಮ್ದು.
ಮುಳುಗಡೆ ಆಗಿದೆ.
ಮನಿ ಅದ ಅರ್ಜಿ ಕೊಟ್ರ?
ಇದು ಯಾರು ಹಳಿಮತ್ ಐತ್ ಬಿಡ್ರಿ.
ಸರ್, ಅರ್ಜಿ ಏನಾಗೈತ್ರಿ? ನೀವು ಅರ್ಜಿ ಪಂಚಾಯತಿ ತಗೋತೀರಿ ಅರ್ಜಿ ರೀ?
ಅರ್ಜಿ ಯಾರ್ ತಗೋರಿ?
ತಗೊಂಗಿಲ್ರಿ ಅದನ್ನ. ಯಾಕಂದ್ರೆ ಮುಳುಗಡೆ ಆಗೈತ್ರಿ, ಮತ್ತೆ ಪಂಚಾಯತಿ ಅರ್ಜಿ ಹೆಂಗ್ ತಗೋದ್ರ?
ಇದು ಮುಳುಗಡೆ ನಿಮಗೂ ಜಾಗ ಕೊಟ್ಟಿಲ್ಲ.
ಹಂಗಂದ್ರ ಅರ್ಜಿ ಒಂದಂದ್ರ ಅರ್ಜಿ ಒಂದಲ್ರಿ. ನಿಮ್ ಸಮಸ್ಯೆಗಳನ್ನ ಎಲ್ಲಿ ಹೇಳ್ಕೊಂಡ್ರೆ ಕೇಳ್ತೀವಿ ನಾವು. ನಿಮ್ ಸಮಸ್ಯೆ ಕುಂದು ಕೊರತೆಗಳನ್ನ ಯಾವ ಆಫೀಸರ್ಗಾಗ್ಲಿ ಎಲ್ಲಾದ್ರೂ ಹೇಳ್ಕೊಂಡ್ರೆ ಕೇಳ್ಕೊತೀವಿ.
ಗುಡಿಯಲ್ಲಿ ಬಂದಾಗ ರೀ ಒಂದ್ ಎರಡ್ ಮೂರ್ ಸಮಸ್ಯೆ ಬಂದಿರ್ಲಿ, ಅವ್ರ ಗುಡಿಯಲ್ಲಿ ಯಾರ್ಯಾರು ಬಂದಿರ್ಲಿ ಮೇಡಮ್, ಅವ್ರ ಹತ್ರ ನಾವು ಆಲ್ರೆಡಿ ಶಿಫ್ಟಿಂಗ್ ಬದಲು ಇದನ್ನೆಲ್ಲ ಹೇಳಿದೇವ್ರಲ್ಲ.
ಖರೆ ಯಾರು ಮಾಡಿಲ್ರಿ.
ಅದೇನ ಆಗಿಲ್ರಿ ನಮ್ಗ.
ಅದಕ್ಕೊಂದ ಇದು ಇರ್ತೈತ್ರಿ, ಯಾವ ಆಫೀಸರ ಇದು ಆಫೀಸ ಇದೆ ಇಂತಿಷ್ಟಂತ ಇರುದು.
ಕಾಗವಾಡ ಮತಕ್ಷೇತ್ರದ ವಿಧಾನಸೌಧದ ನಮ್ಮ ಎಸಿಎಫ್ ತಂಡದ ಎಲ್ಲ ರಾಜ್ಯದ ಅಧ್ಯಕ್ಷರು ಎನ್ ಕೃಷ್ಣಮೂರ್ತಿ ಸಾಹೇಬರು ಹಾಗೂ ನಮ್ಮ BH Nawab ಸಾಹೇಬರು ಹಾಗೂ ಗಡಾರಿ ಸಾಹೇಬರು, ನಮ್ಮ ಕಾಗವಾಡ ಮತಕ್ಷೇತ್ರದ ವಿಧಾನಸೌಧದ ಒಂದು ಎಸಿಎಫ್ ತಂಡದ ವತಿಯಿಂದ ನಮ್ಮ ಕಾಗವಾಡ ತಾಲೂಕದ ಮಳವಾಡ ಅಂತ ಒಂದು ಗ್ರಾಮದಲ್ಲಿ ಇವತ್ತು ನಾವು ಒಂದು ಬಹಳ ಮುಖ್ಯವಾದಂಥ ಬಡ ಜನರಿಗೆ ಯಾವ ಥರದಿಂದ ಸರ್ಕಾರದಿಂದ ಸೌಲಭ್ಯಗಳನ್ನು ಕೊಡಲೇ ಆಗದೆ ಅಧಿಕಾರಿಗಳಿಗೆ ಇವತ್ತು ಹೋಗಿವಿ. ಎಲ್ಲ ಪ್ರತಿಯೊಂದು ಮನೆ ಮನೆಗೆ ನಾವು ವಿಸಿಟ್ ಕೊಟ್ಟು ಅಲ್ಲಿ ಜನರ ಸಮಸ್ಯೆಗಳ ಬಗ್ಗೆ ಎಲ್ಲ ತಿಳ್ಕೊಂಡು, ಅಲ್ಲಿ ಮಾಹಿತಿಗಳನ್ನು ತೆಗೆದುಕೊಂಡು ಮತ್ತು ಅದರ ಕೆಲಸಗಳ ಬಗ್ಗೆ ಅಧಿಕಾರಿಗಳಿಗೆ ಹೆಚ್ಚು ಒತ್ತಡ ಕೊಟ್ಟು ನಮ್ಮ ಎಸಿಎಫ್ ತಂಡದಿಂದ ಒಂದು ಜವಾಬ್ದಾರಿಯಿಂದ ಎಲ್ಲ ಅಧಿಕಾರಿಗಳಿಗೆ ಒಂದು ಮನವಿ ಮಾಡಿ ಆ ಬಡಬಗ್ಗರಿಗೆ ಸಿಗೋಂಥ ಮನೆ, ವಿಧವಾ ವೇತನ, ಆಮೇಲೆ ವೃದ್ಧಾಪ್ಯ, ಅವರು ಹೆಲ್ತ್ದು, ಆಮೇಲೆ ಅನೇಕ ಶಿಕ್ಷಣ ಇಲಾಖೆ ಎಲ್ಲ ಸಮಸ್ಯೆಗಳಿಗೂ ನಮ್ಮ ಎಸಿಎಫ್ ತಂಡದಿಂದ ಅವರಿಗೆ ಒಂದು ಮಾಹಿತಿಗಳನ್ನು ನೀಡಿ ಆ ಆಗಬೇಕಂತ ಕೆಲಸಗಳಿಗೆ ನಾವು ಸತತ ಪ್ರಯತ್ನ ಮಾಡಿ ಅವರಿಗೆ ಕೆಲಸಗಳನ್ನು ಕೊಡಲು ಪ್ರಯತ್ನ ಮಾಡ್ತೀವಿ.
ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಸಮಿತಿ ಮುಖಾಂತರ ಎಸಿಎಫ್ ಸಂಘಟನೆ ಮೂಲಕ ಇವತ್ತೇನಪ್ಪ ಅಂತಂದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಬಂಧಪಟ್ಟಂತ ಮೂಲಭೂತ ಸೌಲಭ್ಯಗಳು ಸಂಬಂಧಪಟ್ಟಂತ ಒಂದು ನಮ್ಮ ಊರಿನ ಸ್ವಚ್ಛ ಊರಿನ ಜೊತೆ ಹಸಿರು ಗ್ರಾಮ ನಿರ್ಮಿಸೋಣ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಈ ಕಾರ್ಯಕ್ರಮ ಯಾರ ಮುಖಾಂತರ ಎಸಿಎಫ್ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಹಾಗೂ ನಮ್ಮ ರಾಜ್ಯ ಉಸ್ತುವಾರಿಗಳಾದಂಥ BH Jamadar sir ಹಾಗೂ ಈ ಸಂಘಟನೆಯ ಉತ್ತರ ಕನ್ನಡ ಸಂಚಾಲಕರಾದಂಥ MN Garaj sir ಮುಖಾಂತರ ಇವತ್ತು ಕಾಗವಾಡ ತಾಲೂಕಿನ ಮಳವಾಡ ಗ್ರಾಮದಲ್ಲಿ ಒಂದು ಜಾಗತಿಕ ಸಮಾವೇಶ, ಈ ಕಾಗವಾಡ ತಾಲೂಕಿನ ಒಂದು ಹೊಸ ಬೆಳವಣಿಗೆ ಅಂತ ಅಂದ್ರೂ ತಪ್ಪಲ್ಲ. ಸೊ ಕಾಗವಾಡ ತಾಲೂಕಿನಲ್ಲಿರುವಂಥ ಅನೇಕ ಮಹಿಳೆಯರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಬಂಧಪಟ್ಟಂಥ, ಶಿಕ್ಷಣ ಸಂಬಂಧಪಟ್ಟಂಥ ಮಕ್ಕಳಿಗೆ, ವಯೋವೃದ್ಧರಿಗೆ ಹಾಗೂ ಅಂಗವಿಕಲರಿಗೆ ಹಾಗೂ ಸಾಮಾಜಿಕ ನಿರ್ಗತರಿಗೆ ಏನಪ್ಪಾ ಅಂತಂದ್ರೆ ಕಾನೂನುಬದ್ಧವಾಗಿ ಏನಪ್ಪಾ ಇವತ್ತು ಜಾಗೃತಿ ಕಾರ್ಯಕ್ರಮ ಮಾಡುವ ಮೂಲಕ ಇವತ್ತೇನಪ್ಪ ಅಂದ್ರೆ ಸಮಾಜದಲ್ಲಿರುವಂಥ ಕಟ್ಟಕಡೆಯ ಜನರಿಗೆ ಏನಪ್ಪಾ ಅಂದ್ರೆ ಒಂದು ಸಾಮಾಜಿಕ ಸೌಲಭ್ಯ ಒದಗಿಸುವಲ್ಲಿ ಇವತ್ತೇನಪ್ಪಾ ಅಂದ್ರೆ ಕಾಗವಾಡ ತಾಲೂಕಿನ ಎಸಿಎಫ್ ಸಂಘಟನೆಯ ಕಾರ್ಯಕರ್ತರು ಹಾಗೂ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಎಲ್ಲಾ ಸಂಘಟನಾಕಾರ ಮುಖಾಂತರ ಇವತ್ತೊಂದು ಸಮಾವೇಶ ಮತ್ತು ಏನಪ್ಪಾ ಅಂತಂದ್ರೆ ಜಾಗೃತಿ ಮಾಡುವ ಕಾರ್ಯಕ್ರಮ ಮೂಲಕ ಇವತ್ತ ಜನರಿಗೆ ಜಾಗೃತಿ ಮೂಡಿಸಿ ಇವತ್ತು ಕಾಗವಾಡ ತಾಲೂಕು ಏನಪ್ಪಾ ಅಂತಂದ್ರೆ ಇಡೀ ಹಳ್ಳಿ ಹಳ್ಳಿಯಲ್ಲಿ ಏನಪ್ಪಾ ಅಂದ್ರೆ ಎಸಿಎಫ್ ಸಂಘಟನೆ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಕೊಟ್ಟಿದೆ. ಮತ್ತು ಜೊತೆಗೆ ಏನಪ್ಪಾ ಅಂತಂದ್ರೆ ಹಳ್ಳಿಯಲ್ಲಿ ಸಂಗ್ರಹ ಮಾಡಿರುವಂಥ ಸಾಮಾಜಿಕ ಮೂಲಭೂತ ಸೌಲಭ್ಯಗಳನ್ನ ಗುರುತಿಸಿ ಅವುಗಳನ್ನ ಸರ್ಕಾರ ಮಟ್ಟಕ್ಕೆ ಮತ್ತು ಅಧಿಕಾರಿಗಳ ಮಟ್ಟಕ್ಕೆ ಗಮನಕ್ಕೆ ತಂದಿಟ್ಟು ಆ ಎಲ್ಲಾ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಲ್ಲಿ ನಮ್ಮ ಕಾಗವಾಡ ತಾಲೂಕಿನ ಎಲ್ಲಾ ಸಂಘಟನೆ ಮುಖಾಂತರ ಏನಪ್ಪಾ ಅಂತಂದ್ರೆ ಜನರಿಗೆ ಒಂದು ಅನುಕೂಲ ಮಾಡುವಂತ ಕೆಲಸವನ್ನು ಇವತ್ತು ನಮ್ಮ ರಾಜ್ಯದ ಕಾರ್ಯಕಾರಿಣಿ ಹಾಗೂ ಜಿಲ್ಲಾ ಕಾರ್ಯಕಾರಿಣಿ ಹಾಗೂ ಕಾಗವಾಡ ತಾಲೂಕಿನ ಎಲ್ಲಾ ಸಂಘಟನಾ ಅಧಿಕಾರಿಗಳ ಮುಖಾಂತರ ಇವತ್ತು ಅಂದ್ರೆ ಒಂದು ಹೊಸ ಬೆಳಕನ್ನು ಚೆಲ್ಲುವ ಮೂಲಕ ಇವತ್ತು ಎಸಿಎಫ್ ಸಂಘಟನೆ ತನ್ನ ಕಾರ್ಯವೈಖರಿಯನ್ನು ಕಾಗವಾಡ ತಾಲೂಕಿನ ಮಡವಾಳ ಗ್ರಾಮದಲ್ಲಿ ಮಾಡಿದಂತ ನಮ್ಮ ಮೂಲಕ ವಿನಂತಿ ಹೇಳಕ್ಕೆ ವ್ಯಕ್ತಪಡಿಸ್ತೀನಿ.